ಪ್ರವೀಣ್ ನೆಟ್ಟಾರು ಕೊಲೆಯಾದ. ಅದಕ್ಕೆ ಪ್ರತೀಕಾರವಾಗಿ ಸುಹಾಸ್ ಶೆಟ್ಟಿ ತನ್ನ ತಂಡವನ್ನು ಕಟ್ಟಿಕೊಂಡು ಹೋಗಿ ಆ ಕೊಲೆಗೆ ಸಂಬಂಧವೇ ಇಲ್ಲದ ಅಮಾಯಕ ಫಾಜಿಲ್ ಹೆಣ ಹಾಕಿದ. ಫಾಜಿಲ್ ಹತ್ಯೆಗೆ ಪ್ರತೀಕಾರವಾಗಿ ಕೊಲೆ ಆರೋಪಿ ಸುಹಾಸ್ ಶೆಟ್ಟಿ ಹೆಣ ಬಿತ್ತು. ಸುಹಾಸ್ ಶೆಟ್ಟಿ ಹತ್ಯೆಗೆ ಪ್ರತೀಕಾರವಾಗಿ ಈಗ ಆತನ ಹತ್ಯೆಗೆ ಸಂಬಂಧವೇ ಇಲ್ಲದ ಟೆಂಪೋ ಡ್ರೈವರ್ ರಹೀಂನನ್ನು ಕೊಲೆ ಮಾಡಲಾಗಿದೆ ಎನ್ನಲಾಗುತ್ತಿದೆ. ಇನ್ನು ಈ ಕುರಿತು ಅಧಿಕೃತ ನಿಖರ ಮಾಹಿತಿ ಸಿಗಬೇಕಿದೆ. ಅಲ್ಲಿಗೆ ಫಾಜಿಲ್ ನಂತರ ಮತ್ತೊಬ್ಬ ಅಮಾಯಕ ಕೋಮು ದ್ವೇಷಕ್ಕೆ ಬಲಿಯಾಗಿ ಹೋದ. ಸಾಲು ಸಾಲು ಪ್ರತೀಕಾರದ ಭಾಷಣಗಳು ಕಡಿದರೆ ಹೊಲಿಗೆ ಹಾಕಲು ಜಾಗ ಇರಬಾರದು, ಒಂದಕ್ಕೆ ಮೂರು ಹೆಣ ಹಾಕುತ್ತೇವೆ, ಉತ್ತರ ಕೊಟ್ಟೇ ಕೊಡುತ್ತೇವೆ ಎಂಬಿತ್ಯಾದಿ ಪ್ರಚೋದನಕಾರಿ ಭಾಷಣ ಮಾಡಿದ ಅಶ್ರಫ್ ಕಾಲಿಯ ಕೊಲೆ ಆರೋಪಿ ಭರತ್ ಕುಮೇಲ್ದ್ ಹಾಗೂ ಒಂದು ಕಾಲದ ಪತ್ರಕರ್ತ ಈಗಿನ ಹಿಂದೂ ಹುಲಿ ಶ್ರೀಕಾಂತ್ ಶೆಟ್ಟಿ ಮೇಲೆ ಪೊಲೀಸರು ಎಫ್ಐಆರ್ ಹಾಕಿದರು. ಅರೆಸ್ಟ್ ಮಾಡಿ ಜೈಲಿಗಿಟ್ಟಲಿಲ್ಲ, ಕೋಮು ಹುಲಿಗಳನ್ನು ಮುಟ್ಟಲಾದೀತೆ ಪಾಪ. ಇತ್ತೀಚೆಗೆ ಎಫ್ಐಆರ್ ಅಂದ್ರೆ ಜೇನುತುಪ್ಪ ನೆಕ್ಕುವ ಪೇಪರ್ ಆಗಿಬಿಟ್ಟಿದೆ. ಕೊಲೆಗೆ ಪ್ರಚೋದಿಸುವವರು ಕೂಡ ಈ ಕೊಲೆ ಕೇಸಿನಲ್ಲಿ ಫಿಟ್ ಆಗಬೇಕು. ಇನ್ನು ನಮ್ಮ ಬಲಿಷ್ಠ ಗೃಹ ಸಚಿವರು ಅದೇನೋ ಆಂಟಿನೋ ಅಂಕಲ್ಲೋ ಕಮ್ಯುನಲ್ ವಿಂಗ್ ಮಾಡಿದ್ದೇವೆ ಎಂದಿದ್ದು ನೆನಪು. ಇಷ್ಟೊಂದು ಪ್ರಚೋದನಕಾರಿ ಭಾಷಣ ಪೋಸ್ಟರ್ಗಳು ಹರಿದಾಡುತ್ತಿದ್ದಾಗ ಆ ಆಂಟಿ ಅಂಕಲ್ ಎಲ್ಲಿ ಸತ್ತು ಹೋಗಿದ್ರು? ಕರಾವಳಿಯ ಈ ಕೋಮು ಹತ್ಯಾಕಾಂಡಕ್ಕೆ ಸರ್ಕಾರಗಳೇ ನೇರ ಹೊಣೆ. ಈ ಕೊಲೆಗೆ ನೇರವಾಗಿ ಈ ಸರ್ಕಾರವೇ ಹೊಣೆ. ಕೋಮು ಕ್ರಿಮಿನಲ್ಗಳನ್ನು ಹೆಡೆಮುರಿ ಕಟ್ಟಲಾಗದ ಮೇಲೆ ನೀವು ನೂರ ಮೂವತ್ತೈದು ಸೀಟು ಪಡೆದರೇನು, ಇನ್ನೂರು ಸೀಟು ಪಡೆದರೇನು, ಕೊಂದು ಉಳಿಸುವ ಧರ್ಮವಿಲ್ಲ ಎಂಬ ನಮ್ಮ ನಿರಂತರ ಶಾಂತಿಯ ಪ್ರಯತ್ನಕ್ಕೆ ಕವಡೆ ಕಿಮ್ಮತ್ತಿನ ಬೆಲೆಯೂ ಸಿಗುತ್ತಿಲ್ಲ. ಕರಾವಳಿ ಜನರೇ ಕ್ಷಮಿಸಿ, ಅಂಧಕಾರ ಆವರಿಸಿದೆ, ನಿಮ್ಮ ಮಕ್ಕಳಿಗೆ ಅಲ್ಲಿ ಭವಿಷ್ಯವಿಲ್ಲ.